ಇತ್ತೀಚಿನ ದಿನಗಳಲ್ಲಿ ಇದರದ್ದು ಕಾಯಿಲೆಯ ಪ್ರಮಾಣ ಮುಂದಿನ ಮುಂದಿನ ದಿವಸಗಳಲ್ಲಿ ಕಂಪೇರ್ ಮಾಡಿದರೆ ಈಗ ಅದು ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಈ ನಮ್ಮ ಈ ಥರ ಮೀಡಿಯಾದ ಮೂಲಕನೂ ಸೊಸೈಟಿ ಮೂಲಕನೂ ಅವೇರ್ನೆಸ್ಸು ಸ್ವಲ್ಪ ಜಾಸ್ತಿ ಆಗ್ತಾ ಇರೋದ್ರಿಂದ, ಅದಕ್ಕೆ ಕನ್ಸಲ್ಟ್ ಮಾಡ್ತಿರೋ ಪೇಷೆಂಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ, ಹಾಗಾಗಿ ಅದರದ್ದು ಪ್ರಿವಿಲೆನ್ಸು ಮತ್ತು ಇನ್ಸಿಡೆನ್ಸು ಕಂಪೇರ್ ಮಾಡಿದರೆ ಮುಂಚೆ ಕಂಪೇರ್ ಮಾಡಿದರೆ ಈಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನಮ್ಮಲ್ಲಿ ಸುಮಾರು ಜನ ಈ ಥರ ಪೇಷೆಂಟ್ಗಳು ಬಂದು ಆ ಕಾಯಿಲೆಯನ್ನು ದೃಢಪಡಿಸಿಕೊಂಡು ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡು ತುಂಬ ಚೆನ್ನಾಗಿ ಕ್ವಾಲಿಟಿ ಆಫ್ ಲೈಫ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅವರವರ ಪ್ರೊಫೆಷ್ನಲ್ಲಿ ಇಂಪ್ರೂವ್ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಕೆಲವರು ರಿಟೈರ್ಡ್ ಆಗಿ very good quality of life ಅಂದರೆ ಯಾರ ಮೇಲೂ ಡಿಪೆಂಡೆಂಟ್ ಆಗದಲ್ಲೇ ಇಂಡಿಪೆಂಡೆಂಟಾಗಿ ಇರ್ತಕ್ಕಂಥ ಪೇಷೆಂಟ್ಗಳು ಬಹಳಷ್ಟು ಜನ ಇದ್ದಾರೆ. ಇತ್ತೀಚೆಗೂ ನೀವು ನೋಡಿದರೆ I P ಎಲ್ಲಲ್ಲಿ ನಮ್ಮ ಹಾಸ್ಪಿಟಲ್ ಮಣಿಪಾಲ್ ಹಾಸ್ಪಿಟಲಿಂದ ಸ್ಪಾನ್ಸರ್ ಮಾಡಿದ್ವಿ. ಅದರಲ್ಲಿ ಸುಮಾರು ಜನ ಸೀನಿಯರ್ ಸಿಟಿಸನ್ಸ್ಗೆ ನಾವು ಕ್ರಿಕೆಟ್ ನೋಡೋದಕ್ಕೆ ಅವಕಾಶ ಕೊಟ್ವಿ. ಅದರಲ್ಲೂ ಒಂದು ಪೇಷೆಂಟು ಪಾರ್ಕಿನ್ಸನ್ಸ್ ಡಿಸೀಸ್ ಪೇಷೆಂಟು ಇದ್ದರು. ಅವರು ಇತ್ತೀಚೆಗೆ ತುಂಬ ಕ್ವಾಲಿಟಿ ಆಫ್ ಲೈಫು ಕಡಿಮೆ ಆಗಿತ್ತು, ಅವರು ಆಲ್ಮೋಸ್ಟು ಡಿಪೆಂಡೆಂಟ್ ಆಗಿದ್ದರು. ಅವರು ನಮ್ಮ ಹಾಸ್ಪಿಟಲಿಗೆ ಕೇವಲ ಆರು ತಿಂಗಳ ಹಿಂದೆ ಬಂದಿದ್ದರು. ಅವರಿಗೆ ನಾವು ಪಾರ್ಕಿನ್ಸನ್ಸ್ ಇರೋ ಲಕ್ಷಣಗಳನ್ನು ನೋಡಿ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ನೂ ನಾವು ಕೊಟ್ವಿ. ಅವರು ಈಗ ಇಂಡಿಪೆಂಡೆಂಟ್ ಆಗಿದ್ದಾರೆ, ಅವರ ದಿನನಿತ್ಯದ ಕೆಲಸಗಳು ಅವರೇ ಮಾಡ್ತಾಯಿದ್ದಾರೆ. ಈಗ ಅವಕಾಶ ಕೊಟ್ಟಿದ್ದಕ್ಕೆ ಯಾವುದೇ ಭಯ ಇಲ್ಲದಿರೇನು ಸೀನಿಯರ್ ಸಿಟಿಸನ್ಸ್ ಆಗಿ ಅವರೂ ಸಹ ಕ್ರಿಕೆಟ್ ಬಂದು ಸ್ಟೇಡಿಯಮಲ್ಲಿ ಕೂತು ಇಂಡಿಪೆಂಡೆಂಟಾಗಿ ಬಂದು ಸ್ಟೇಡಿಯಮಲ್ಲಿ ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಹೀಗೆ ಇವರು ಒಂದೇ ಎಕ್ಸಾಂಪಲ್ಲು. ಹೀಗೆ ಸುಮಾರು ಜನ ಪೇಷೆಂಟ್ಗಳು ಎಲ್ಲರೂ ಚೆನ್ನಾಗಾಗಿ ಇರೋ ಸುಮಾರು ನಿದರ್ಶನಗಳು ಇದ್ದಾವೆ. ಹೇಳೋದಕ್ಕೆ ಇದು ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.